ಬೇಸರ ಬೇಸರ ಕುರಿತ ವಿಷಯ ಮಂಡನೆಗೆ ದಯವಿಟ್ಟು ಬೇಸರಗೊಳ್ಳದಿರಿ. ಬೇಸರವಾಗಿದ್ದರೆ ಬೇಸರದಿಂದ ನೋಡಿ, ನಾನು ಪುನಃ ಬೇಸರ ಮಾಡುವುದಿಲ್ಲ ಎಂಬ ನಂಬಿಕೆ ನಿಮಗೆ ಇರಲಿ. ಜಿಗುಪ್ಸೆ, ಏಜಿಗೆ, ಅಸಹ್ಯ, ರೋಸು, ವಿಷಾದ, ಖೇದ, ಬೇಜಾರು, ಅಸಮಾಧಾನ, ಅತೃಪ್ತಿ, ಅಸಂತೋಷ, ವ್ಯಾಕುಲತೆ, ಅಶಾಂತಿ, ಒಟ್ಟಾರೆ ನಕಾರಾತ್ಮಕ ಭಾವನೆ. ನಮ್ಮ ಬಗ್ಗೆ ಹಾಗೂ ಸುತ್ತಮುತ್ತಲಿನವರ ಬಗ್ಗೆ ಮತ್ತು ವ್ಯವಸ್ಥೆ ಬಗ್ಗೆ ನಿರಾಸಕ್ತಿ ಅನುಭವಿಸುವ ಸ್ಥಿತಿ, ಏನೂ ಮಾಡಲಾಗದ ನಿರುತ್ಸಾಹ ತೋರುವ ಭಾವನೆಯೇ ಬೇಸರ. ಅತಿಯಾದ ನಿರೀಕ್ಷೆಗಳು ಮತ್ತು ನಿರ್ಲಕ್ಷ್ಯ ಧೋರಣೆ ಹೆಚ್ಚು ಬೇಸರಕ್ಕೆ ಕಾರಣವಾಗುತ್ತದೆ. ನಮ್ಮಿಂದ ಹಾಗೂ ಬೇರೆಯವರಿಂದ ಕಾರಣವಿದ್ದು ಕಾರಣವಿಲ್ಲದಿದ್ದರೂ ಬೇಸರ ಭಾವನೆ ಉಂಟಾಗುತ್ತದೆ. ಇದು ಎಂತಹ ಕಠಿಣ ಸ್ವಭಾವದವರನ್ನು ಒಂದು ಕ್ಷಣ ಕಂಗೆಡಿಸುತ್ತದೆ. ನಾವು ಬೇಸರವಿಲ್ಲದಂತೆ ಬದುಕಬೇಕೆಂದರೂ ಸುತ್ತಮುತ್ತ ಇರುವವರು ಬೇಕೆಂತಲೋ ಅಥವಾ ಬೇಡವೆಂದಲೋ ಬೇಸರ ಸೃಷ್ಟಿ ಮಾಡಬಹುದು. ಇದು ಅನಿವಾರ್ಯ. ಆದರೆ ಯಾವುದೇ ಬೇಸರ ಶಾಶ್ವತವಲ್ಲ. ಹಾಗೆಯೇ ಬೇಸರದ ಸ್ಥಿತಿ ಸ್ವೀಕರಿಸುವುದು ಅಥವಾ ಅದರಿಂದ ಹೊರಬರುವುದು ನಮ್ಮ ವಿವೇಚನೆಗೆ ಬಿಟ್ಟದ್ದು. ಆದ್ದರಿಂದ ಯೋಚಿಸಿ, ತೀರ್ಮಾನಿಸಿ ಬೇಸರಕ್ಕೆ ಅವಕಾಶವಾಗದಂತೆ ಬದುಕಬೇಕು. ಹಾಗೆಯೇ ಬಂದೇ ಬರುವ ಬೇಸರಕ್ಕೆ ನಾವೇ ಬೇಸರ ಹುಟ್ಟಿಸಿ ಮರಳಿ ಬಾರದ ಊರಿಗೆ ಕಳುಹಿಸಬೇಕು. ಬೇಸರದ ಕುರಿತ ಈ ವಿಷಯ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮುಂದಿನ ಭಾಗ ನಿರೀಕ್ಷಿಸಿ.